ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹೊಸ ವರ್ಷ ಬರ್ತಾ ಇದೆ, ಮೂವತ್ತೊಂದು ಡಿಸೆಂಬರ್, ಜನವರಿ ಫಸ್ಟ್. ಈ ಮಧ್ಯದಲ್ಲಿ ಯುವಕರು ವಿಪರೀತಿಯಾಗಿ ಕುಡಿದು ರಾತ್ರಿ ಹನ್ನೆರಡು ಗಂಟೆಗೆ ರಾಕ್ಷಸ ಕೇಕ್ಗಳನ್ನು ಹೊಡೆಯುತ್ತಾ, ಕೇಕ್ಗಳನ್ನು ಕಟ್ ಮಾಡಿ, ವಿಪರೀತ ಮದ್ಯಪಾನ ಮಾಡಿ, ಸೈಕಲ್ ಮೋಟರ್ಗಳಲ್ಲಿ ಹೋಗಿ ಎಲ್ಲೋ ಬಿದ್ದು ಹತ್ತಾರು ಜನರು ವರ್ಷ ಸಾಯ್ತಕ್ಕಂಥದ್ದು ಮರುದಿವಸ ಪೇಪರ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಯುವಕರು ಜಾಗೃತ ಆಗ್ಬೇಕು. ಯುವಕರು ಇದನ್ನು ಬಿಟ್ಟು ಬಿಡಬೇಕು. ಈ ಹೊಸ ವರ್ಷ ನಮ್ದಲ್ಲ, ನಮ್ದು ಯುಗಾದಿ. ಆದ್ರೆ ನಾವು ಈ ಹೊಸ ವರ್ಷಕ್ಕೆ ವಿರೋಧ ಅಲ್ಲ. ಹೊಸ ವರ್ಷ ಇರಲಿ, ಆರ್ಥಿಕವಾಗಿ ವ್ಯವಸ್ಥೆಗೆ ಹೊಸ ವರ್ಷ ಬೇಕು, ಕ್ಯಾಲೆಂಡರ್ಗೆ ಹೊಸ ವರ್ಷ ಬೇಕು. ಜಗತ್ತಿನ ಎಲ್ಲ ದೇಶಗಳು ಈ ಕ್ಯಾಲೆಂಡರ್ನ ಅನುಸರಿಸ್ತಾ ಇವೆ, ಕಾರಣ ಹೊಸ ವರ್ಷ ಬೇಕು. ಅಷ್ಟಕ್ಕೆ ಮಾತ್ರ ಇರಲಿ. ರಾತ್ರಿ ಹನ್ನೆರಡರಲ್ಲಿಂದ ಬೆಳಗ ಮುಂಜಾನೆ ಮೂರು ಗಂಟೆ ತನ ವಿಪರೀತ ಕುಡಿದು ಸೈಕಲ್ ಮೋಟರ್ ಮಾಡಿ ತಿರುಗಿ ರಾಕ್ಷಸ ಕೇಕೆ ಹೊಡೆದು ನಮ್ಮ ಸಭ್ಯತೆ ಸಂಸ್ಕೃತಿ ಅಲ್ಲ. ರಾತ್ರಿ ಹತ್ತರಲ್ಲಿಂದ ಬೆಳಗ ಮುಂಜಾನೆ ಮೂರರವರೆಗೆ ನಿಶಾಚರ ಅಂತ ಹೇಳ್ತಾರೆ. ಭೂತ ಭೂತ ಪ್ರೇತ ಪಿಶಾಚಿ ರಾಕ್ಷಸರು ತಿರುಗ್ತಕ್ಕಂಥ ಸಮಯ. ನಮ್ದು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದೇಳೋದು ಅಭ್ಯಾಸ ಹಾಕೊಳ್ಬೇಕು, ಆರೋಗ್ಯ ಸುಧಾರಿಸಬೇಕು. ಇವತ್ತು ನಡೆದು ನೀವು ಪ್ರಮಾಣ ಮಾಡಿ ಯೋಗ ಪ್ರಾಣಾಯಾಮ ಧ್ಯಾನ ಮಾಡ್ತೀನಿ ಅಂತ ಹೇಳಿ ಹೊಸ ವರ್ಷದಲ್ಲಿ ಪ್ರಮಾಣ ಮಾಡ್ರಿ, ನಿಮ್ಮ ಆರೋಗ್ಯನ ಸುಧಾರಿಸ್ಕೊಳ್ರಿ. ಕುಡಿತ ನಮಗೆ ಸರಿಯಾದಂಥದ್ದಲ್ಲ. ಈ ಶರೀರ ಭಗವಂತ ನಮಗೆ ಕೊಟ್ಟಿದ್ದು ಕೇವಲ ಕುಡಿದು ಹಾಳು ಮಾಡ್ಕೊಳ್ಳಿಕ್ಕಲ್ಲ. ಇದು ಒಂದು ಹೊಟ್ಟೆ ಮಜ್ಜೆ ಮಾಂಸದ ಒಂದು ಚೀಲ. ಆ ಮಾಂಸದ ಚೀಲದಲ್ಲಿ ನೀವು ಹಾಲು, ಹಣ್ಣು, ತುಪ್ಪ, ಕಾಯಿಪಲ್ಲೆ, ಬೇಯಿಸಿದ ಪದಾರ್ಥಗಳು ಹಾಕಿದ್ರ ನಿಮಗೆ ಶಕ್ತಿಯನ್ನು ಕೊಟ್ಟು, ಮಜ್ಜೆ ಮಾಂಸಗಳನ್ನು ಕೊಟ್ಟು ಶಕ್ತಿ ಕೊಡ್ತದೆ. ನೂರು ವರ್ಷ ಬದುಕಲಿಕ್ಕೆ ನಿಮಗೆ ಆರೋಗ್ಯವಾಗಿ ಇಡ್ಲಿಕ್ಕೆ ಅದೆಲ್ಲ ಕೆಲಸ ಮಾಡ್ತಕ್ಕಂಥದ್ದು ಜಠರಾಗ್ನಿ ನಮ್ದು ಹೊಟ್ಟೆ. ಆ ಹೊಟ್ಟೆಯಲ್ಲಿ ಬೀರ್, ಬ್ರ್ಯಾಂಡಿ, ಗ್ಯಾಸ್ ಎಣ್ಣೆ, ಪೆಟ್ರೋಲ್ ಇಂಥ ಪದಾರ್ಥಗಳು ಒಳಗೆ ಹಾಕಿದ್ರೆ ಅಂದ್ರೆ ಸುಟ್ಟೋಗಿ ಬಿಡ್ತದೆ. ಸೂಕ್ಷ್ಮವಾಗಿ ತಿಳ್ಕೊಡ್ರಿ. ಕತ್ತೆಗೆ ಒಂದು ವಿಶೇಷ ಗುಣ ಇರ್ತಂತೆ. ಕತ್ತೆ ಮುಂದೆ ಎರಡು ಬಕೆಟ್, ಒಂದು ಬಕೆಟ್ ತುಂಬ ನೀರು, ಒಂದು ಬಕೆಟ್ ತುಂಬ ಸಾರ. ಶುದ್ಧವಾದಂಥ ನೀರೇ ಕುಡಿತದ ಕತ್ತೆ. ಎರಡನ್ನು ಇಡ್ರಿ, ಕತ್ತೆ ಎರಡನ್ನು ವಾಸನೆ ನೋಡ್ತದ, ಶುದ್ಧವಾದ ನೀರು ಕುಡಿತದ. ಅದೇ ಮನುಷ್ಯನ ಮುಂದೆ ಒಂದು ಬಕೆಟ್ ತುಂಬ ಸಾರ, ಒಂದು ಬಕೆಟ್ ತುಂಬ ಶುದ್ಧವಾದ ನೀರು ಇಡ್ರಿ, ಅವ ಎರಡನ್ನು ವಾಸನೆ ನೋಡ್ತಾನ, ಸಾರ ಕುಡಿತಾನ, ಬ್ರ್ಯಾಂಡಿ ಕುಡಿತಾನ. ಕತ್ತೆಕ್ಕಿನ ಅಧ್ವಾನ ನಮ್ಮ ಜೀವನ ಆಗ್ಬಾರ್ದು. ನಾವು ನೂರು ವರ್ಷ ಬಾಳಿ ಬದುಕಬೇಕು. ನಮ್ಮ ಹಬ್ಬ ಅಂತಂದ್ರೆ ಯುಗಾದಿ. ಯುಗಾದಿಗೆ ಇದಕ್ಕೆ ಕಂಪೇರ್ ಮಾಡಿ ನೋಡ್ರಿ ನೀವು, ಎಷ್ಟು ಬದಲಾವಣೆಗಳವ. ಈ ಹಬ್ಬಕ್ಕೆ ಓನ್ಲಿ ಮೂವತ್ತೊಂದು ಬೆಳಗ ಮುಂಜಾನೆ ಒಂದು ಬಂತು, ಕ್ಯಾಲೆಂಡರ್ ಚೇಂಜ್ ಆಯ್ತು ಅಷ್ಟೇ, ಇನ್ನೇನು ವಿಶೇಷ ಇಲ್ಲ. ಯುಗಾದಿಯಲ್ಲಿ ಗ್ರೀಷ್ಮ ಋತು ಹೋಗಿ ವಸಂತ ಋತು ಬರ್ತದೆ, ಎಲ್ಲ ಕಡೆ ಚಿಗುರು ಬರ್ತದೆ, ಎಲ್ಲ ಕಡೆ ಹಸಿರು ಬರ್ತದೆ, ಎಲ್ಲ ವಾತಾವರಣದಲ್ಲಿ ಆನಂದವಾದಂಥ ವಾತಾವರಣ ಇರ್ತದೆ. ಅವತ್ತಿನ ದಿವಸ ಬೇವು ಬೆಲ್ಲ ನಾವು ಆರೋಗ್ಯಕ್ಕಾಗಿ ತಿಂದು ನಮ್ಮ ಮಿತ್ರರು ಬಂಧು ಬಳಗದವರಿಗೆಲ್ಲ ಕರೆದು ಬೇವು ಬೆಲ್ಲವನ್ನು ಹಂಚ್ತೀವಿ, ಎಲ್ಲರಿಗೂ ಕೊಡ್ತೀವಿ. ಒಂದು ಉಲ್ಲಾಸ ಇರ್ತದೆ, ಹೊಸ ಬಟ್ಟೆಗಳನ್ನು ಹಾಕೊಳ್ತೀವಿ, ಮಾನಸಿಕ ಉಲ್ಲಾಸ ಬಂದ್ಬಿಡ್ತದೆ, ವಾತಾವರಣದಲ್ಲೇ ಬದಲಾವಣೆ ಬಂದ್ಬಿಡ್ತದೆ. ಇದೆಲ್ಲ ವಿಶೇಷತೆ ಯುಗಾದಿಗಿದೆ. ಈ ಯಾವ ವಿಶೇಷತೆ ಹೊಸ ವರ್ಷಕ್ಕಿಲ್ಲ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಐವತ್ಮೂರು ಮುಸ್ಲಿಂ ಕಂಟ್ರಿಗಳ ಸಹಿತ ಈ ಹೊಸ ವರ್ಷದ ನ್ಯೂ ಇಯರ್ಸ್ ಡೇ ಇಷ್ಟು ಅದ್ದೂರಿಯಾಗಿ ಯಾರೂ ಮಾಡೋದಿಲ್ಲ. ನಮ್ಮಲ್ಲಿ ನ್ಯೂ ಇಯರ್ಸ್ ಡೇ ಮರುದಿವಸ ವಿಪರೀತ Happy new year, happy new year, happy new year ಕಳಿಸ್ಬಿಡ್ತಾರ. ಅರ್ಥನೇ ಇಲ್ಲ. ಯುಗಾದಿ ಕಳಿಸ್ಬೇಕಾದದ್ದು ಇದಕ್ಕೆ ಕಳಿಸ್ತಾ ಇದ್ದಾರೆ ಜನರು. ಇದನ್ನು ಬಿಡಬೇಕು. ನಾವು ನಮ್ಮ ಜೀವನದ ಗುರಿ ಏನು ಎಂಬುದು. ನಮ್ಮ ಜೀವನದ ಗುರಿ ಕೇವಲ ಹಣ ಗಳಿಸುವುದಲ್ಲ, ನಮ್ಮ ಜೀವನದ ಗುರಿ ಕುಡಿದು ಹೆಗರಾಡೋದಲ್ಲ, ನಮ್ಮ ಜೀವನದ ಗುರಿ ಈ ರೀತಿ ಸ್ವಂತ ನಮ್ಮ ಸಲುವಾಗಿ ಬದುಕೋದಲ್ಲ. ಈ ಶರೀರ ನಮಗೆ ಕೊಟ್ಟಿದ್ದು ಭಗವಂತ ಪರೋಪಕಾರಕ್ಕೋಸ್ಕರ. ಪರೋಪಕಾರ ಎದ್ದು ಹಂತಿ ಗಾವಹ, ಪರೋಪಕಾರ ಫಲಂತಿ ವೃಕ್ಷ, ಪರೋಪಕಾರ ಇವ ಹಂತಿ ನದ್ಯ, ಪರೋಪಕಾರಂ ಇದಂ ಶರೀರಂ. ಈ ಶರೀರ ಇನ್ನೊಬ್ಬರಿಗಾಗಿ ಉಪಕಾರ. ಏನಾದರೂ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆಯದನ್ನು ಅಭ್ಯಾಸ ಕೊಡ್ರಿ. ಈ ಹೊಸ ವರ್ಷಲಿಂತ ಒಳ್ಳೆ ಕೆಲಸನ ಮಾಡ್ರಿ. ಒಂದು ವರ್ಷ ಮುಗಿದೋಗ್ಬಿಡ್ತು, ಇಪ್ಪತ್ತೈದು ವರ್ಷ, ಈ ಶತಮಾನದ ಇಪ್ಪತ್ತೈದು ವರ್ಷ ಮುಗೀತು, ಇದು ಇಪ್ಪತ್ತಾರನೇ ವರ್ಷ. ಸಿಂಹಾವಲೋಕನೆ ಅಂತಾರ. ಸಿಂಹ ಹತ್ತು ಹೆಜ್ಜೆ ಮುಂದೋದ್ಮೇಲೆ ಹಿಂತಿರುಗಿ ನೋಡ್ತದ, ನಾನು ಬಂದಂತ ದಾರಿ ಸರಿಯಾದದ್ದಲ್ಲ, ನನ್ನ ವೈರಿಗಳು ಯಾರಾದರೂ ಬರ್ತಾ ಇದ್ದಾರೆ ಅಂತೇಳಿ. ನಾವು ಸದ್ಯ ಸಿಂಹಾವಲೋಕನ ಮಾಡಬೇಕು. ನಾವು ನಡೆದು ಬಂದ ದಾರಿ ಒಂದು ವರ್ಷ, ನಮ್ದು ಇಪ್ಪತ್ತೈದನೇ ವರ್ಷ, ಏನಾದರೂ ಒಳ್ಳೆ ಕೆಲಸ ಮಾಡಿದೆವ? ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಏನಾದರೂ ಮಂದಿಗೆ ಉಪಕಾರ ಮಾಡಿದೆವ? ವ್ಯರ್ಥ ಹೋಯ್ತಾ ನಮ್ಮ ಜೀವನ ಅಂತ ಹೇಳಿ. ಒಂದು ಸೆಕೆಂಡಿಗೆ ಮೂರು ಜನ, ಒಂದು ದಿವಸಕ್ಕೆ ಎರಡು ಲಕ್ಷ ಐವತ್ತು ಸಾವಿರ ಜನ ಸಾಯ್ತಾರೆ. ನಮ್ಮ ಮರಣ ಯಾವಾಗದ ಗುರ್ತಿಲ್ಲ. ಇವತ್ತು ಸೂರ್ಯೋದಯ ನೋಡಿದೆವು, ಭಗವಂತಗ ಧನ್ಯತೆ ಹೇಳಬೇಕು. ಹೇ ಭಗವಂತ, ನಾನಿವತ್ತು ಸೂರ್ಯೋದಯ ನೋಡಿದೆ, ನಿನ್ನ ಅನುಗ್ರಹ. ಎರಡೂವರೆ ಲಕ್ಷ ಜನರು ಒಂದು ದಿವಸದಲ್ಲಿ ಸಾಯ್ತಾ ಇದ್ದಾರೆ, ಆ ಲಿಸ್ಟ್ನಲ್ಲಿ ನನ್ನ ಹೆಸರಿಲ್ಲ, ಧನ್ಯತೆ ವ್ಯಕ್ತಪಡಿಸ್ಬೇಕು. ಇದು ನಮ್ಮ ಜೀವನದ ಗುರಿ ಆಗ್ಬೇಕು. ನಾವು ಏನಾದರೂ ಒಳ್ಳೆ ಕೆಲಸಗಳನ್ನು ಮಾಡ್ರಿ. ಹಣ ಗಳಿಕೆ, ಹಣ ಗಳಿಕೆ, ಇಪ್ಪತ್ನಾಲ್ಕು ಗಂಟೆ ಹಣ ಗಳಿಕೆ ಹಿಂದೆ ಬೀಳಬೇಡ್ರಿ. ಹಣ ಗಳಿಕೆ ಗಳಿಸಿದಂಥ ಎಲಾನ್ ಮಸ್ಕ್ ಆಗಲಿ, ಬಿಲ್ ಗ್ರೇಟ್ ಆಗಲಿ, ಧೀರುಭಾಯ್ ಅಂಬಾನಿ ಆಗಲಿ, ಅದಾನಿ ಆಗಲಿ, ಇವರೆಲ್ಲರನ್ನ ಯಾರೂ ನೆನೆಸೋದಿಲ್ಲ. ಹತ್ತಿಪ್ಪತ್ತು ವರ್ಷದ ನಂತರ ಇವ್ರು ಸತ್ತೋಗ್ತಾರೆ, ಇವ್ರ ಜಾಗಕ್ಕೆ ಇನ್ನೊಬ್ರು ಬರ್ತಾರೆ, ಇವ್ರನ್ನ ಮರ್ತು ಬಿಡ್ತಾರೆ, ಅವ್ರ ಮನೆಯವರೇ ಮರ್ತು ಬಿಡ್ತಾರೆ. ಆದ್ರೆ ನಾವು Rama, Krishna, Buddha, Basava, Ambedkar, A P J Abdul Kalam, Swami ವಿವೇಕಾನಂದರು, ಶಂಕರ ಭಗವತ್ಪಾದರು, ಇವ್ರನ್ನೆಲ್ಲ ಜ್ಞಾಪಕ ಇಡ್ತೀವಿ, ಇವ್ರನ್ನೆಲ್ಲ ನೆನೆಸ್ತೀವಿ. ಯಾಕೆ ನೆನೆಸ್ತೀವಿ? ಇವ್ರು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಸಮಾಜಕ್ಕೋಸ್ಕರ ಕೆಲಸ ಮಾಡಿದ್ದಾರೆ, ಪರೋಪಕಾರದ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಅವ್ರನ್ನೆಲ್ಲ ನೆನೆಸ್ತೀವಿ. ನಮಗೆ ಮೊದಲನೇದ್ದು ದೇಶ, ಎರಡನೇದ್ದು ನಮ್ಮ ಪಾರ್ಟಿ, ನಮ್ಮ ಧರ್ಮ, ಮೂರನೇದ್ದು ನಮ್ಮ ರಾಜಕೀಯ ನಾಯಕ ಅಥವಾ ನಮ್ಮ ಸನ್ಯಾಸಿ ಗುರುಗಳು. ಮೂರನೇ ಸ್ಥಾನದಲ್ಲಿ ಅವರು. ಮೊದಲನೇದ್ದು ದೇಶ. ಇದು ಯುವಕರು ಆಲೋಚನೆ ಮಾಡಬೇಕು, ದೇಶಕ್ಕಾಗಿ ಏನಾದರೂ ಮಾಡಬೇಕು. ಹಣ ಗಳಿಕೆಯೇ ಉದ್ದೇಶ ಅಲ್ಲ. ಎರಡು ಸಣ್ಣ ಉದಾಹರಣೆಗಳನ್ನು ನೋಡ್ರಿ. ಮೊನ್ನೆನೇ ತೀರ್ಕೊಂಡವರು ಒಬ್ಬ ಧರ್ಮೇಂದರ್, ಸಿನಿಮಾ ಆಕ್ಟರ್. ಎರಡು ಲತಾ ಮಂಗೇಶ್ಕರ್ ಸ್ವಲ್ಪ ದಿನದ ಕೆಳಗೆ ತೀರ್ಕೊಂಡ್ರು. ಅವರು ಕೊನೆಯ ದಿವಸಗಳಲ್ಲಿ ಆಡಿದ ಮಾತುಗಳು. ಧರ್ಮೇಂದ್ರನ ಹೆಂಡತಿ ಹೇಮಾ ಮಾಲಿನಿ, ಎರಡನೇ ಹೆಂಡತಿ, ಆಕೆ ಡ್ರೀಮ್ ಗರ್ಲ್. ಎಪ್ಪತ್ತೆರಡು ವಯಸ್ಸಿಗೆ ಇವತ್ತಿಗೆ ಆಕೆ ಭರತನಾಟ್ಯ ಮಾಡಿದ್ರೆ ಯುವಕರು ತಲೆ ಕೆಟ್ಟು ಬಿಡ್ತದೆ, ಅಷ್ಟು ಸುಂದರ ಈಗ್ಲೂ ಇದ್ದಾಳಾಕೆ. ಅಂತಹ ಹೆಂಡತಿ ಆತಗ ಧರ್ಮೇಂದ್ರಗ. ಜಗತ್ತೆಲ್ಲ ತಿರುಗಿ ಬಂದ, ಜಗತ್ತಿನ ಎಲ್ಲ ಕಡೆ ಪ್ರಖ್ಯಾತ, ಇನ್ನೂರಕ್ಕಿಂತ ಹೆಚ್ಚು ಸಿನಿಮಾಗಳನ್ನು ಮಾಡಿದ, ದುಡ್ಡು ಗಳಿಸಿದ, ಎರಡು ಹೆಣ್ಣು ಎರಡು ಗಂಡು ಮಕ್ಕಳು, ಎಲ್ಲ ಅನುಕೂಲ ಇತ್ತು. ಸಾಯುವಾಗ ಆತ ಆಡಿದ ಮಾತುಗಳು, ನಾನು ಜೀವನಕ್ಕೆ ಎದಕ್ಕೆ ಬಂದಿದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಜೀವನ ಏನಾಯ್ತು ಅಂತ ಹೇಳಿ ಬಾಧೆ ಆಗ್ತದೆ ಅಂತ ಹೇಳಿದ.
ನಾನು ಏನೂ ಮ- ಒಳ್ಳೇದು ಮಾಡಲಿಲ್ಲ, ಏನೂ ಕೆಲಸಗಳು ಮಾಡಲಿಲ್ಲ, ವ್ಯರ್ಥವಾಗಿ ಹೋಗ್ತಾ ಇದೆ ಅಲ್ಲ ನನ್ನ ಜೀವನ. ನಾನು ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲಿಂದ ಬಂದೆ, ಇಲ್ಲಿ ಎದಕ್ಕಿದ್ದೆ, ಯಾವುದು ನನಗೆ ತಿಳಿತಾ ಇಲ್ಲ ಅಂತ ಹೇಳಿ ಚಂಚಲತೆ, ಮನಸ್ಸು ಅಸಮಾಧಾನ ಸತ್ತ. ಪರೋಪಕಾರ ಮಾಡಿದ ವ್ಯಕ್ತಿಗೆ ಮಾತ್ರ ಒಂದು ಸಮಾಧಾನ, ಶಾಂತತೆ ಇರ್ತದೆ. ಅದೇ ರೀತಿ ಲತಾ ಮಂಗೇಶ್ಕರ್ ಹೇಳ್ತಿದ್ಲು ಕೊನೆಯ ದಿವಸಗಳಲ್ಲಿ, ನನ್ನ ಮನೆಯಲ್ಲಿ ಹತ್ತು ಸಾವಿರ ಸೀರೆಗಳಿವೆ, ಆದರೆ ನಾನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದೀನಿ, ಒಂದು ಗ್ರೀನ್ ಗೌನ್ ಹಾಕಿ ಕೂಡಿಸ್ಬಿಟ್ಟಿದ್ದಾರೆ. ನನ್ನ ಮನೆಯಲ್ಲಿ ನೂರಾರು ಕಾರ್ಗಳು ನಿಂತಿವೆ, ಆದರೆ ನಾನು ಇಲ್ಲಿ ಇದರಲ್ಲಿ ನನಗೆ ವೀಲ್ ಚೇರ್ ಮೇಲೆ ಇಬ್ಬರು ಮನುಷ್ಯರು ಹೊರಗೆ ಬಾಲ್ಕನಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ದೇಶ ವಿದೇಶಗಳಲ್ಲಿ ತಿರುಗಿ ಬಂದು ವ್ಯಂಜನಗಳು ತಿಂತಿದ್ದೆ, ಇವತ್ತು ನಾನು ಹಾಸ್ಪಿಟಲ್ನಲ್ಲಿದ್ದೀನಿ, ನನಗೆ ಗಂಜಿ ಕೊಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ಬಂದ್ಬಿಡ್ತದೆ ಕೊನೆಯ ದಿವಸಗಳಲ್ಲಿ, ಭಯಾನಕವಾದಂತಹ ಪರಿಸ್ಥಿತಿ ಬರ್ತದೆ. ನಾವು ಕೂಡ ಆ ಸ್ಟೇಜಿಗೆ ಬರ್ತೀವಿ. ಕಾರಣ ನಾವು ಜಾಗೃತರಾಗಬೇಕು, ಪರೋಪಕಾರ ಮಾಡಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಇನ್ನೊಬ್ಬರಿಗೆ ಏನಾದರೂ ಉಪಕಾರ ಮಾಡ್ತಕ್ಕಂಥ ಈ ದಿವಸ ನಮ್ದು ಆಗ ಹೋಗಿದ್ರೆ ಸಂತೋಷ. ಬರೇ ಹೊಸ ವರ್ಷ, New Year's Day, New Year's Day, ಇದು ನಮಗೆ ಸಂಸ್ಕೃತಿ ಅಲ್ಲ, ನಮ್ಮ ಸಭ್ಯತೆ ಅಲ್ಲ. ಇದನ್ನು ಅದ್ದೂರಿಯಾಗಿ ಇಷ್ಟು ಹೆಗರಾಡಿ ಕುಡಿದು ಮಾಡಬೇಡ್ರಿ. ಯುವಕರೇ ಜಾಗೃತರಾಗಿ ನಮ್ಮ ಉಗಾದಿಯನ್ನು ಹಬ್ಬ ಆಚರಣೆ ಮಾಡ್ರಿ. ಯೋಗ, ಪ್ರಾಣಾಯಾಮ, ಧ್ಯಾನ ನಿಮ್ಮ ಜೀವನದ ಪದ್ಧತಿಯನ್ನಾಗಿ ಇಟ್ಕೊಳ್ರಿ. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.